Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಯುಗಾದಿ ಹಬ್ಬದ ಸಾರಿಗಳು ಅಂದರೆ ಮತ್ತು ಬ್ಲೌಸು ಒಂದೇ ಕಸ್ಟಮರ್ ಬಂದಿದ್ದು ನೋಡಿ. ಇದು ಎಷ್ಟೆಲ್ಲ ಅಂದರೆ ಅವರು ನಾಲ್ಕು ಬ್ಲೌಸ್ ಕೊಟ್ಟಿದ್ದರು ಸ್ಟಿಚ್ ಮಾಡೋಕ್ಕೆ. ಹಾಗೆ ಅವರ ಎಂಗೇಜ್ಮೆಂಟ್ ಅಂದರೆ ಅವ್ರ ಮಗಳದು ಎಂಗೇಜ್ಮೆಂಟ್ ಆಗಿದೆಯಲ್ಲ, ಆ ಸಾರಿ ಕೂಡ ಕೊಟ್ಟಿದ್ದರು ಪಿಕೋ ಫಾಲ್ ಮಾಡಿ ಅದರಿಂದ ಬ್ಲೌಸ್ ಹೊಲೀರಿ ಅಂತ ಅದರ ಒಳಗಡೆ ಇರೋ. ಸೊ ಹಾಗಾಗಿ ನಾನು ಈ ಬ್ಲೌಸ್ಗಳನ್ನೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪ್ಲೇನ್ ಗೋಲ್ಡನ್ ಕಲರ್ ಐತೆ, ಆಮೇಲೆ ಇನ್ನೊಂದು ಗೋಲ್ಡನ್ ಕಲರ್ ಐತೆ, ಅದು ತುಂಬ ಕಾಸ್ಟ್ಲಿ. ಅಂದರೆ ಪೀಸ್ ಅಷ್ಟೇ, ಬರೀ ಹೆವಿ ವರ್ಕ್ ಐತೆ ಸ್ಲೀವಿಗೆ ಪೀಸ್ ಅಷ್ಟೇ. ಇದು ಕೂಡ ನಾನೇ ಹೊಲಿದಿರೋ ಬ್ಲೌಸ್ ನೋಡಿ. ಇದು ನೀವೇನು ನೋಡ್ತಾ ಇದ್ರೆ ಇದನ್ನು ಇದೇ ಪರ್ಫೆಕ್ಟಾದ ಅವರಿಗೆ ಕೂತಿದೆ ಅಂತ ಹೇಳಿಬಿಟ್ಟು ಅವರು ಇದನ್ನೇ ಕೊಟ್ಟಿದ್ದಾರೆ ಮೆಜರ್ಮೆಂಟ್ ಬ್ಲೌಸ್ ಅಂತ. ಇದರ ಪ ಅಂದರೆ ಇದು ಹೆಂಗೆ ಹೊಲ್ದಿದ್ದೀರ ನೋಡಿ, ಅದೇ ರೀತಿ ಹೊಲೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ಈ ರೀತಿ ನಾನು ಸ್ಲೀವ್ ಡಿಸೈನು ಬ್ಯಾಕ್ ಡಿಸೈನು ಮಾಡಿದ್ದೆ. ಮತ್ತು ಇವಾಗ ಈ ಸಾರಿ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಹೆವಿ ವರ್ಕ್ ಅಂದರೆ ಹೆವಿ ಲುಕ್ ಕೊಡುತ್ತೆ ಇದು ಎಂಗೇಜ್ಮೆಂಟ್ ಸಾರಿ ಇದು. ಸೊ ಇದ್ರ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ. ಕೈ ತೋಳಿಗೆ ಲೇಸ್ ಬಂದಿದೆ, ಮತ್ತು ಹಿಂಭಾಗಕ್ಕೆ ಅದು ಆರಿ ವರ್ಕದ ಇದು ಇದೆ ನೋಡಿ ಕೊರಳು. ಸೊ ಅದನ್ನು ನಾನು ತೆಗೆದ್ಬಿಟ್ಟು ಸೈಡಿಗೆ ಇಡ್ತೀನಿ. ಇದು ನೋಡಿ ಸಾರಿ ನೋಡಿ ಒಂದ್ಸಲ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಅದ್ರ ರೆಡ್ ಕಲರ್ ಪಲ್ಲು ಇದೆ ಇದಕ್ಕೆ, ಅಂದರೆ ಸೆರಗು ರೆಡ್ ಕಲರ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದ್ರ ರೇಟ್ ಎಷ್ಟಿರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಯಾರಿಗಾದ್ರೂ ಗೊತ್ತಿದ್ದರೆ. ಇದು ಬಂದುಬಿಟ್ಟು ಇವಾಗ ಸ್ಟಿಚ್ ಮಾಡ್ತಿರೋ ಬ್ಲೌಸ್ ಇದು. ಯಾಕಂದರೆ ಇದು ಫಸ್ಟ್ ಸ್ಟಿಚ್ ಮಾಡಿಕೊಡಿ, ಯಾಕಂದರೆ ನನಗೂ ಟೈಮ್ ಕಡಿಮೆ ಇದೆ ಅಲ್ವಾ. ಯುಗಾದಿ ಹಬ್ಬ ಇರೋದ್ರಿಂದ ನಮ್ಮ ಮನೇಲಿ ಕೂಡ ಸಹ ಅಂದರೆ ಎಲ್ಲ ತಯಾರಿನೂ ಮಾಡ್ಕೋತೀವಿ. ಸ್ವಲ್ಪ ಜಾತ್ರೆ ಅದ ಇರುತ್ತೆ, ಜಾತ್ರೆ ಎಲ್ಲ ಇರುತ್ತೆ, ಮತ್ತು ಮನೇಲಿ ನೆಂಟರೆಲ್ಲ ಬರ್ತಿರ್ತ ಬಂದಿರ್ತಾರೆ ನಮ್ಮ ಮನೇಲಿ ಕೂಡ. ಸೊ ಹಂಗಾಗಿ ನನಗೆ ಟೈಮ್ ಸಿಗಲ್ಲ. ಹಾಗಾಗಿ ನಾನು ಹೇಳಿದೆ ಇದು ಒಂದು ಬ್ಲೌಸ್ ಹೊಲಿದು ಕೊಡಿ ಎಲ್ಲ. ಅಂದರೆ ನನ್ನ ಅನಿಸೋ ಪ್ರಕಾರ ಇದು ಎಲ್ಲ ಸಾರಿಯಲ್ಲಿ ಇದು ಕೂಡ ತುಂಬಾ ಇದು ಲುಕ್ ಕೊಡುತ್ತೆ, ಅಂದರೆ ಹೊಂದ್ಕೊಂಡಿರುತ್ತೆ ಬ್ಲೌಸ್. ಇದು ಪರ್ಫೆಕ್ಟ್ ಮ್ಯಾಚ್ ಅನ್ಬೋದು ನೀವು. ಈ ರೀತಿ ಬ್ಲೌಸ್ ಹೊಲ್ಕೊಂಡಿರೋದ್ರಿಂದ ಎಲ್ಲ ಕೂಡ ಥರ ಸಾರಿಯಲ್ಲಿ ಕೂಡ ಮ್ಯಾಚ್ ಆಗುತ್ತೆ ನೋಡಿ ಇದು. ಈಗ ಇದರಲ್ಲಿ ಮಾತ್ರ ಇವರು ಹೇಳ ಹೇಳಿದರು, ಯಾಕಂದರೆ ಈ ಥರ ಬ್ಲೌಸು ಒಬ್ಬರು ತರಿಸಿದ್ರಂತೆ, ಅವ್ರ ಬ್ಲೌಸು ಇವರು ಎಂಗೇಜ್ಮೆಂಟಲ್ಲಿ ಅವ್ರ ಮಗಳಿಗೆ ಕೊಡಿಸಿದ್ರು ಅವ್ರ ಕಡೆಯಿಂದ, ಅಂದರೆ ಅವ್ರ ಮಗಳು. ಇವಾಗ ನೋಡಿ ಬನ್ನಿ ಕಟ್ಟಿಂಗ್ ಮಾಡೋಣ. ಯಾಕಂದರೆ ಇದು ಹೆವಿ ಅಂದರೆ ತುಂಬಾ ಚಿಕ್ಕದು ಚೆಸ್ಟು, ಅದರದ ಕಟ್ಟಿಂಗ್ ಮಾಡೋಣ. ಫಸ್ಟಿಗೆ ನಾವು ಲೆಂತ್ ಎಷ್ಟು ಅಂದರೆ ಎದೆ ಎಷ್ಟಿದೆ ಅಂತ ನೋಡೋಣ. ಎದೆ ಸುತ್ತಳತೆ ಬಂದುಬಿಟ್ಟು ಇಪ್ಪತ್ತೆಂಟಿದೆ ನೋಡಿ, ಇಪ್ಪತ್ತೆಂಟದ ಎದೆ ಸುತ್ತಳತೆ ಬರುತ್ತೆ ಏಳು. ಅದರಲ್ಲಿ ನಾವು ಎರಡು ಇಂಚದ ಮಾರ್ಜಿನ್ ಕೊಡ್ತಾ ಇದ್ದೀನಿ, ಯಾಕಂದರೆ ಅವರು ಮುಂದಕ್ಕೆ ದಪ್ಪದಾದ್ರೂ ಸಿಲೈ ಮಾರ್ಜಿನ್ ಬೇಕಲ್ಲ, ಅದನ್ನು ಅವರು ತಕೊಂಡು ಹಾಕೋಬೋದು, ವೇರ್ ಮಾಡ್ಬೋದು. ಹಾಗಾಗಿ ಇಲ್ಲಿ ನಾನು ಲೈನನ್ನು ಡ್ರಾ ಮಾಡ್ತಾ ಇದ್ದೀನಿ, ಯಾಕಂದರೆ ಅದು ಆ ಕಡೆ ಈ ಕಡೆ ಬಟ್ಟೆ ಹೋಗೈತಲ್ಲ, ಹಾಗಾಗಿ ಎಲ್ಲ ಡ್ರಾ ಮಾಡ್ಕೊಂಡ್ಬಿಟ್ಟು ಸೀದಾ ಮಾಡ್ಕೊತೀನಿ, ಆಮೇಲೆ ಕಟಿಂಗ್ ಮಾಡ್ತೀನಿ. ಇವಾಗ ನಾನು ಬ್ಲೌಸದ ಲೆಂತ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಇದರ ಬ್ಲೌಸಿನ ಲೆಂತ್ ಬಂದುಬಿಟ್ಟು ಹನ್ನೊಂದುವರೆ ಇದೆ. ಅದರಲ್ಲಿ ನಾನು ಒಂದು ಇಂಚನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹನ್ನೆರಡುವರೆಗೆ ನಾನು ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ ಈ ರೀತಿ. ಇದು ಫೋರ್ ಟಕ್ಸ್ ಬ್ಲೌಸ್, ಸಾದಾ ಬ್ಲೌಸು. ಆಮೇಲೆ ಫೈವ್ ಇಂಚಿಗೆ ನಾನು ಇದು ಕೊಡ್ತಾಯಿದ್ದೀನಿ ನೋಡಿ, ಏನದು ಶೋಲ್ಡರ್ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಕಡೆ ಐದು ಇಂಚು, ಆ ಕಡೆ ಐದು ಇಂಚು, ಅದು ಆರ್ಮೋಲ್ ಮಾರ್ಕ್ ಆಯಿತು. ಇವಾಗ ಅದನ್ನು ನಾವು ಚೌಕ್ ಬಾಕ್ಸ್ ಥರ ಹಾಕೊಂಡು ಬಿಡೋಣ. ಇದು ನಾನು ಮಾರ್ಕ್ ಮಾಡ್ತಾ ಇರೋದು ನಿಮ್ಗೆ ಕಾಣಿಸಲ್ಲ, ಯಾಕಂದರೆ ನಾನು ತುಂಬಾ ಮುಂದಕ್ಕೆ ಇಟ್ಕೊಂಡು ಬಿಟ್ಟಿದ್ದೀನಿ ನನ್ನ ಒಂದು ಅದು ವೀಡಿಯೋ ಮಾಡೋ ಸ್ಟ್ಯಾಂಡು, ಹಾಗಾಗಿ ಕಾಣ್ತಾ ಇಲ್ಲ. ಇವಾಗ ನೋಡಿ ಅಲ್ಲಿಗೆ ನಾನು ಅಂದರೆ ಶೋಲ್ಡರ್ ಪಟ್ಟಿ ಮೂರು ಇಂಚಿದೆ ಅಲ್ವಾ, ಶೋಲ್ಡರ್ ಪಟ್ಟಿನ ನಾನು ಅಲ್ಲಿ ಮಾರ್ಕ್ ಹಾಕಿದೆ. ಇವಾಗ ಮುಂಭಾಗದ ನಾವು ಮಾರ್ಕಿಂಗ್ ಮಾಡುವಾಗ ಯೋಕ್ ಪಟ್ಟಿ ಅಂದರೆ ಕ್ರಾಸ್ ಪಟ್ಟಿ ಎಲ್ಲನೂ ನಮಗೆ ಒಟ್ಟಿಗೆ ಬೇಕು ಅಂದರೆ ಹಿಂಭಾಗದ ಜಸ್ಟ್ ಅಂದರೆ ನಾವು ಬ್ಲೌಸ್ ಮೆಜರ್ಮೆಂಟ್ ಅಂದರೆ ಬ್ಲೌಸ್ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟೇ ತೊಗೋಬೇಕು, ಅದು ಎಕ್ಸ್ಟ್ರಾ ಸೇರಿಸಿ ತೊಗೋಬಾರ್ದು. ಹನ್ನೊಂದುವರೆ ಬಂದಿತ್ತಲ್ಲ, ಅದರಲ್ಲಿ ನಾವು ಎರಡು ಇಂಚು ಸೇರಿಸಿದಾಗ ಅದು ನಮಗೆ ಕರೆಕ್ಟಾದ ಮೆಜರ್ಮೆಂಟ್ ಸಿಗುತ್ತೆ. ಅದರಲ್ಲಿ ನಮಗೆ ಒಂದು ಇದು ಆಗುತ್ತೆ ನೋಡಿ. ಅಲ್ಲಿ ನಾನು ಮಾರ್ಕ್ ಹಾಕಿದ್ದೀನಲ್ಲ, ಅದು ನಾನು ಹದಿಮೂರುವರೆ ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ ನೋಡಿ, ನೋಡ್ತಿರ್ಬೋದು ನೀವು. ಈ ರೀತಿ ನಾನು ಇವಾಗ ಆರ್ಮೋಲ್ ಶೇಪನ್ನು ಕೊಡ್ತಾಯಿದ್ದೀನಿ ಎರಡು ಕಡೆಯೂ. ತುಂಬಾ ಚೆನ್ನಾಗಿ ಇರುತ್ತೆ. ಮತ್ತು ಇದು ಅರ್ಜೆಂಟ್ ಯಾರಿಗೆ ಬ್ಲೌಸ್ ಕಟಿಂಗ್ ಬೇಕನ್ಸುತ್ತೆ ನೋಡಿ, ಅವ್ರಿಗೆ ಮಾಡ್ಕೊಳ್ಬೋದು ಇದನ್ನು. ಇವಾಗ ನಾನು ಈ ರೀತಿ ಲೈನನ್ನು ಡ್ರಾ ಮಾಡಿಬಿಟ್ಟು ಒಂದು ಶೇಪನ್ನು ಕೊಡ್ತೀನಿ, ರೌಂಡ್ ಶೇಪು. ಇದು ಮುಂಭಾಗದ ಕೊರಳು, ಯಾಕೆ ಇದನ್ನು ನಾನು ಆರೂವರೆ ಇಂಚ್ ತೊಗೊಂಡಿದ್ದೀನಿ. ಇಲ್ಲಿಂದ ನಾನು ಮೇಲುಗಡೆ ಮೂರು ಇಂಚು ಮಾಮೂಲಿ ತೊಗೋತೀವಷ್ಟು, ಅಲ್ಲಿಂದ ಅಲ್ಲಿ ಒಂದು ಇಂಚು ಮೈನಸ್ ಮಾಡಿಬಿಟ್ಟು ಎರಡೂವರೆ ಇಂಚಿಗೆ ನಾನು ಒಂದು ಮಾರ್ಕನ್ನು ಹಾಕ್ಬಿಟ್ಟು ಇದ್ರ ಶೇಪ್ ಕೊಡ್ತಾಯಿದ್ದೀನಿ ನೋಡಿ. ಟಕ್ಸ್ ಅಂದರೆ ಇದು ಕ್ರಾಸ್ ಪಟ್ಟಿ ಶೇಪು. ಇವಾಗ ಕಟ್ ಮಾಡೋಣ ಬನ್ನಿ. ಫಸ್ಟಿಗೆ ನಾನು ಅದು ಏನು ಇತ್ತಲ್ಲ ಅದನ್ನು ಕಟ್ ಮಾಡಿದೆ. ಮಧ್ಯ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಈ ಕಡೆ ಫಸ್ಟಿಗೆ ಫ್ರಂಟ್ ಪಾರ್ಟನ್ನು ಕಟ್ಟಿಂಗ್ ಮಾಡ್ಕೋತೀನಿ. ಯಾಕಂದರೆ ಅಲ್ಲಾಡಲ್ಲ, ಯಾಕಂದರೆ ಕ್ಯಾಮ್ರಾ ಅಲ್ಲಾಡಿದ್ರೆ ವೀಡಿಯೋ ಸರಿಯಾಗಿ ಬರಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಕೂತಲ್ಲೇ ಅದು ಒಂದು ಒಂದು ಜಾಗಕ್ಕೆ ಕೂತ್ಬಿಟ್ಟು ಕಟ್ಟಿಂಗ್ ಮಾಡ್ತಾಯಿರೋದು. ಈ ರೀತಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಇವಾಗ ನಾನು ಮುಂಭಾಗದ ಈ ಕಡೆ ಸೈಡ್ ಏನಿದೆ ಅದನ್ನು ಕಟ್ ಮಾಡಿ ತೆಗಿತೀನಿ. ಕೊರಳು ಕೂಡ ಕಟ್ ಮಾಡಿ ತೆಗಿತಾ ಇದ್ದೀನಿ, ಮುಂಭಾಗದ ಕೊರಳು ಇದು. ಇವಾಗ ಯೋಕ್ ಪಟ್ಟಿ ಕಟ್ ಮಾಡ್ತೀನಿ. ಅಲ್ಲಿ ನಾನು ಟಕ್ಸ್ ಮಾರ್ಕ್ ಮಾಡ್ತಾ ಇಲ್ಲ, ಯಾಕಂದರೆ ನಾನು ಡೈರೆಕ್ಟ್ ಬಟ್ಟೆ ಮೇಲೆ ಯಾವಾಗ ನಾನು ಲೈನಿಂಗ್ಗೆ ಅಟ್ಯಾಚ್ ಮಾಡ್ತೀನಲ್ಲ, ಅಂದರೆ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ತೀನಲ್ಲ, ಆವಾಗಲೇ ಕಟ್ ಮಾಡ ಅಂದರೆ ಇದು ಹಾಕೋದು, ಟಕ್ಸನ್ನು ಹಾಕ್ತೀನಿ. ಯಾಕಂದರೆ ಹಲವಾರು ವೀಡಿಯೋದಲ್ಲಿ ನಾನು ಟಕ್ಸ್ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಯಾರ್ಯಾರು ನೋಡಿಲ್ಲ ಹೋಗ್ಬಿಟ್ಟು ಪ್ಲೀಸ್ ನನ್ನ ಚಾನೆಲ್ ಒಂದು ಸಲ ಚೆಕ್ ಮಾಡಿ ನೋಡಿ. ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅರ್ಥ ಆಗೋ ಥರ ಇನ್ನೂ ಹೇಳೋಕ್ಕೆ ಟ್ರೈ ಮಾಡ್ತೀನಿ.
ಇವಾಗ ನೋಡಿ, ನಾನು ಅಂದರೆ ಕೈ ತೋಳಿನ ಒಂದು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಇದು ಎಲ್ಬೋ ಸ್ಲೀವ್ ಆಗಿದ್ರಿಂದ ಪರ್ಫೆಕ್ಟಾಗಿ ಒಂದ್ರ ಮೇಲೆ ಒಂದು ನಾಲ್ಕು ಪಾರ್ಟನ್ನು ನಾವು ಕೂರಿಸ್ಕೋಬೇಕಾಗುತ್ತೆ. ನಾಲ್ ನಾಲ್ಕು ಇದರಲ್ಲಿ ನಾವು ಫೋಲ್ಡ್ ಮಾಡಿರ್ತೀವಲ್ಲ, ಅದನ್ನು ನಾವು ಸರಿಯಾಗಿ ಕೂರಿಸ್ಕೋಬೇಕು ನೋಡಿ. ಈ ರೀತಿ ನಾನು ಐರನ್ ಮಾಡಿಲ್ಲ, ಯಾಕಂದರೆ ನಮ್ಮಲ್ಲಿ ಇವತ್ತು ಲೈಟ್ಸ್ ಇಲ್ಲ, ಹಾಗಾಗಿ ಐರನ್ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಕಟ್ಟಿಂಗ್ ಆದಮೇಲೆ ನಾನು ಐರನ್ ಮಾಡಿಬಿಟ್ಟೆ ಹೊಲಿಯೋದು. ಇವಾಗ ಸ್ಲೀವ್ ಲೆಂತ್ ಎಷ್ಟಿದೆ ಅಂತ ನೋಡೋಣ ಬನ್ನಿ. ಸ್ಲೀವ್ ಲೆಂತ್ ಬಂದುಬಿಟ್ಟು ಫಸ್ಟಿಗೆ ಆರ್ಮೋಲ್ ಅಳದೆ, ಆರ್ಮೋಲ್ ಅಳೆದ್ಮೇಲೆ ಸ್ಲೀವ್ ಲೆಂತನ್ನು ನಾನು ಅಳಿ ಅಳ್ಕೊತಾ ಇದ್ದೀನಿ ನೋಡಿ. ಅಲ್ಲಿಂದ ನಾನು ಸ್ಲೀವ್ ಲೆಂತ್ ಏನಿದೆ ಅದು ಬಂದುಬಿಟ್ಟು ಏಳುವರೆ ಇಂಚ್ ಬರುತ್ತೆ. ಹಾಗಾಗಿ ಇವಾಗ ನಮ್ಮ ಸಾರಿ ಏಳು ಇಂಚ್ ಬರುತ್ತೆ. ಅವರು ಏನು ಹೇಳಿದ್ರಂದರೆ ಒಂದು ಇಂಚ್ ಎಕ್ಸ್ಟ್ರಾ ಇಡಿ, ಕರೆಕ್ಟಾಗಿ ಕೂರುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಎಂಟೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಎಂಟೂವರೆ ಇಂಚ್ ಏನಕ್ಕೆ ಅಂದರೆ ಅರ್ಧ ಇಂಚು ನಮಗೆ ಸಿಲಾಯಿ ಮಾರ್ಜಿನಲ್ಲಿ ಹೋಗುತ್ತಲ್ಲ, ಹಾಗಾಗಿ. ಡೌನಿಂಗ್ ಬಂದುಬಿಟ್ಟು ನಾನು ಎರಡೂವರೆ ಇಂಚ್ ತೊಗೋತಾ ಇದ್ದೀನಿ. ಎಂಟು ಇಂಚ್ ಇದು ಸ್ಲೀವಿಗೆ ಡೈ ಡೌನಿಂಗ್ ಬಂದುಬಿಟ್ಟು ಎರಡು ಇಂಚ್ ತೊಗೋತಾ ಇದ್ದೀನಿ. ಈ ರೀತಿ ನಾವು ಕಟ್ಟಿಂಗ್ ಮಾಡ್ಬೋದು. ಇವಾಗ ಕಟ್ ಮಾಡಿ ತೆಗಿತೀನಿ ನೋಡಿ. ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಫಸ್ಟಿಗೆ ನೋಡಿ, ನಾಲ್ಕು ಪೀಸಲ್ಲಿ ನಮ್ಮದು ಸ್ಲೀವ್ ಕಟ್ಟಿಂಗ್ ಆಯಿತು. ಮುಂಭಾಗದ ಪಾರ್ಟನ್ನು ಈ ರೀತಿ ಕಟ್ ಮಾಡಿ ಒಗೆಯೋದು. ಇವಾಗ ಮೇನ್ ಫ್ಯಾಬ್ರಿಕನ್ನು ಹಾಸ್ಬೇಕು ನಾವು ಫಸ್ಟು. ನೋಡಿ, ಈ ರೀತಿ ನಾವು ಫೋಲ್ಡಿಂಗ್ ಎಲ್ಲ ಬಿಚ್ಚಿಬಿಟ್ಟು ಯಾವ ರೀತಿ ನಾನು ಹಾಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾವು ಫೋಲ್ಡ್ ಮಾಡಿಕೊಂಡು ಫಸ್ಟಿಗೆ ಸ್ಲೀವ್ ಕಟ್ಟಿಂಗನ್ನು ಮಾಡೋಣ. ಹೆವಿ ವರ್ಕ್ ಇರೋದ್ರಿಂದ ಅದನ್ನೇ ಫಸ್ಟ್ ಮಾಡೋಣ. ಮತ್ತು ಇನ್ನೊಂದು ರೀಸನ್ ಏನಪ್ಪ ಅಂದರೆ, ಅದು ಸ್ಲೀವ್ ಕಟ್ಟಿಂಗ್ ಯಾವ ಕಡೆ ಐತೆ ನೋಡಿ, ಆ ಕಡೆ ಮೇಲ್ಗಡೆ ಮಾ ಅಂದರೆ ಮುಖ ಮಾಡಿಬಿಟ್ಟು ಅವು ಕೆಳಗಡೆ ಇರೋ ಚಿಕ್ಕ ಚಿಕ್ಕ ಫ್ಲವರ್ಸ್ ಇದಾವಲ್ವ, ಅದು ನಮಗೆ ಬ್ಯಾಕ್ ಪಾರ್ಟಲ್ಲಿ ಕರೆಕ್ಟಾಗಿ ಕೂರಬೇಕಂದ್ರೆ ನಾನು ಮೊದಲು ಸ್ಲೀವೇ ಕಟ್ಟಿಂಗ್ ಮಾಡಬೇಕು. ಇಲ್ಲಾಂದರೆ ಅದು ತಳಗಡೆ ಆಗುತ್ತೆ, ಸೊ ಬ್ಲೌಸಿನ ಲುಕ್ಕೆಲ್ಲ ಕೆಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫಸ್ಟಿಗೆ ನಾನು ಸ್ಲೀವ್ ಕಟ್ಟಿಂಗನ್ನು ಮಾಡಿಕೊಂಡೆ. ಇವಾಗ ನಾವು ಬ್ಯಾಕ್ ಪಾರ್ಟನ್ನು ಇಡ್ತಾಯಿದ್ದೀನಿ. ಇದು ಕರೆಕ್ಟಾದ ನೋಡಿ, ಇದು ಮೇಲುಗಡೆ ಮಾ ಮೂತಿ ಮಾಡಿದ್ದಾವೆ ಅವು ಹೂಗಳು. ಹಾಗಾಗಿ ನಾನು ಬ್ಯಾಕ್ ಪಾರ್ಟನ್ನು ಫಸ್ಟಿಗೆ ಇಟ್ಕೊಂಡು ಬಿಟ್ಟು ಕಟ್ ಮಾಡ್ತೀನಿ. ಮೇನ್ ಪಾಯಿಂಟ್ ಅಂದರೆ ಬ್ಯಾಕ್ ಪಾರ್ಟ್ ಮತ್ತು ಸ್ಲೀವ್ ಇರುತ್ತೆ. ಅದೇ ನಮ್ಮದು ಕರೆಕ್ಟಾಗಿ ಬಂತು ಅಂದರೆ ಫ್ರಂಟ್ ಪಾರ್ಟು ಒಬ್ಬೊಬ್ಬರು ಅಡ್ಜಸ್ಟ್ ಮಾಡ್ಕೋತಾರೆ, ಪರವಾಗಿಲ್ಲ. ಆದರೂ ನಾವು ಹೊಲಿವೆ ಹೊಲಿಯೋ ರೀತಿಲಿ ಹೊಲಿವೆ ಹೊಲಿದು ಕೊಡಬೇಕು ಫ್ರೆಂಡ್ಸ್. ಯಾವುದೇ ರೀತಿ ಗಡ್ಬಡಿ ಮಾಡಬಾರ್ದು. ಒಂದು ಬಟ್ಟೆ ಹೊಲಿಬೇಕಾದ್ರೆ ಒಂದು ಸ್ವಲ್ಪ ನಾವು ಶಾಂತವಾಗಿ ಮನಸ್ಸು ಪ್ರಶಾಂತವಾಗಿರಬೇಕು, ಯಾಕಂದರೆ ತುಂಬಾ ಗದ್ದಲಿರುತ್ತೆ. ಬಟ್ಟೆ ಹೊಲಿಯೋದು ಕೂಡ ಅಷ್ಟು ಸುಲಭ ಅಲ್ಲ. ಇವಾಗ ನೋಡಿ, ಈ ರೀತಿ ನಾನು ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಅರ್ಧ ಅರ್ಧ ಇಂಚದ ಬಟ್ಟೆ ಬಿಟ್ಬಿಟ್ಟು ಕಟ್ಟಿಂಗ್ ಮಾಡಿದ್ದೀನಿ ನೋಡಿ, ಈ ರೀತಿ ನೋಡ್ತಿರ್ಬೋದು ನೀವು. ಇದನ್ನು ನಾನು ಪಕ್ಕಕ್ಕಿಡ್ತೀನಿ. ಇವಾಗ ಫ್ರಂಟ್ ಪಾರ್ಟನ್ನು ಕಟ್ಟಿಂಗ್ ಮಾಡ್ತೀನಿ.
ನೋಡಿ, ಈ ರೀತಿ ನಾನು ಫ್ರಂಟ್ ಪಾರ್ಟ್ ಕೂಡ ಕಟ್ಟಿಂಗ್ ಮಾಡಿದೆ. ಇದು ನೋಡಿ ಸ್ಲೀವ್, ಇವಾಗ ಸ್ಲೀವ್ ಕಟ್ಟಿಂಗ್ ಮಾಡಿಟ್ಟಿದ್ದೀನಿ, ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡಿದ್ದೀನಿ, ಫ್ರಂಟ್ ಪಾರ್ಟು ಕಟ್ಟಿಂಗ್ ಆಯಿತು. ಇವಾಗ ನೋಡ್ ನೋಡ್ತಿರ್ಬೋದು ನೀವು, ಇದನ್ನು ನಾನು ಕಟ್ ಮಾಡಿ ತೆಗಿತೀನಿ. ತುಂಬ ಹೆವಿ ಲುಕ್ ಇದೆ. ಹೊಲಿಯುವಾಗ ಸ್ವಲ್ಪ ಸಂಭಾಳಿಸಿ ಹೊಲಿಬೇಕು, ಯಾಕಂದರೆ ಏನಾದರೂ ಸೂಜಿ ಹೋಗ್ಬಿಟ್ಟು ಆ ಹಳ್ಳ ಅಂದರೆ ಅದು ಸ್ಟೋನ್ ಏನಿದೆ ಅದ್ರ ಮೇಲೆ ಏನಾದರೂ ಬಿತ್ತು ಅಂದರೆ ಔಟ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಬಿಟ್ಟು ಹೊಲೀರಿ. ಎಲ್ಲಿ ಹೊಲಿಗೆ ಬರುತ್ತೆ ನೋಡಿ, ಅಲ್ಲಿಂದ ಸ್ಟೋನ್ ಬಿಚ್ಚಿ ಬಿಚ್ಚಿ ಬಿಡಿ. ಯಾಕಂದರೆ ನಮಗೆ ಬಟ್ಟೆ ಜೊತೆಗೆ ನಮ್ಮ ಮಷಿನ್ದು ಕೂಡ ಸ್ವಲ್ಪ ಇದು ಇಡಬೇಕಲ್ಲ, ಹಾಗಾಗಿ ಸ್ಟೋನ್ ಬರೋ ಇದು ಬಂತು ಅಂದರೆ ಜಾಸ್ತಿ ನೀವು ಸ್ವಲ್ಪ ಎಲ್ಲಿಗೆ ಎಲ್ಲಿಗೆ ನಮಗೆ ಹೊಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ನೀವು ಏನು ಮಾಡಬೇಕು, ಸ್ಟೋನನ್ನು ಬಿಚ್ಚಿಬಿಟ್ಟು ಹೊಲಿಗೆ ಹಾಕೋದಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.